ಇವತ್ತು ಯಶ್ ಅವರ ಹುಟ್ಟುಹಬ್ಬ, ಅಣ್ತಮ್ಮನ ಹುಟ್ಟುಹಬ್ಬ, ರಾಕಿ ಭಾಯ್ ಹುಟ್ಟುಹಬ್ಬ. ಬಹಳಷ್ಟು ಅಭಿಮಾನಿಗಳು ಬಹಳಷ್ಟು ಸಂಭ್ರಮದಿಂದ ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಅಭಿಮಾನಿಗಳಿಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಅಭಿಮಾನಿಗಳಿಗೂ ಕೂಡ ಏನಾದ್ರೂ ಕೊಡ್ಬೇಕಲ್ವಾ? ಅಣ್ತಮ್ಮನ ಬರ್ತಡೇ ನಾವು ಹಿಂಗೆಲ್ಲ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತಂದಾಗ ಅಭಿಮಾನಿಗಳಿಗೂ ಕೂಡ ರಾಕಿ ಭಾಯ್ ಏನಾದ್ರೂ ಕೊಡ್ಬೇಕಲ್ವಾ? ಕೊಟ್ಟಿದಾರಲ್ರಿ. ಆ ಟೀಸರ್ ನೋಡ್ತಾ ಹೋದ್ರೆ ಬರೀ ಟೀಸರೇ ಹಿಂಗಿದೆ, ಸಿನಿಮಾ ಹೆಂಗಿರ್ಬೋದು ಕಣ್ರಿ, ಸಿನಿಮಾ ಹೆಂಗಿರ್ಬೋದು, ಅದ್ರ ಲೆಕ್ಕನೇ ಬೇರೆ, ಅದ್ರ ಮಾತೇ ಬೇರೆ, ಅದ್ರ ಗತ್ತೇ ಬೇರೆ ಅಂತ ಹೇಳ್ಬೋದು. ಅದಕ್ಕೆ ಹೇಳೋದು, ಈಗ ಟಾಕ್ಸಿಕ್ ಸುನಾಮಿ ಆರಂಭ ಆಗೋಗ್ಬಿಟ್ಟಿದೆ. ಅಭಿಮಾನಿಗಳ ಅಣ್ತಮ್ಮ ಇದೀಗ ಒಂದು ರೀತಿಯಾಗಿ ಬೇರೆ ಲೆವೆಲ್ ರೀ, ಬೇರೆ ಲೆವೆಲ್ಲೇ. ಈಗ ಒಂದ್ ಕಡೆ ಕನ್ನಡ ಚಿತ್ರರಂಗವನ್ನ ಬೇರೆ ಲೆವೆಲ್ಗೆ ಒಯ್ದಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್ ಅಂತಾನೆ ಹೇಳ್ಬೋದು. ಯಶ್ ಯಶ್ ಹುಟ್ಟು ಹಬ್ಬಕ್ಕೆ ಸಿಕ್ತು ಭರ್ಜರಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಇವತ್ತು ಬಹಳಷ್ಟು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಭಿಮಾನಿಗಳಿಗೆ ಸಂಭ್ರಮವೋ ಸಂಭ್ರಮ. ಇವತ್ತು ಹಾಲಿವುಡ್ ರೇಂಜ್ ನಲ್ಲಿ ಟಾಕ್ಸಿಕ್ ಟೀಸರ್ ಕಣ್ರಿ, ಹಾಲಿವುಡ್ ರೇಂಜಿಗೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಡ್ಯಾಡೀಸ್ ಹೋಮ್ ಅಂದ ರಾಕಿ ಭಾಯ್. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಫ್ಯಾನ್ಸ್ ಹೇಳಿದ್ದೇನೋ ಟಾಕ್ಸಿಕ್ ಟೀಸರ್ ನೋಡಿ ಕನ್ನಡ ಚಿತ್ರರಂಗಕ್ಕೆ ಬ್ರೇಕ್ ಮಾಡಲಿದೆ ಟಾಕ್ಸಿಕ್ ಸಿನಿಮಾ. ಕನ್ನಡ ಚಿತ್ರರಂಗದಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಮತ್ತೊಮ್ಮೆ ಹಿಸ್ಟರಿಯನ್ನ ರಿಪೀಟ್ ಮಾಡಲಿದೆ, ದಾಖಲೆಯನ್ನ ಬ್ರೇಕ್ ಮಾಡಲಿದೆ ಇದೀಗ ಟಾಕ್ಸಿಕ್ ಸಿನಿಮಾ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಭಿಮಾನಿಗಳು ಯಾವ ರೀತಿಯಾಗಿ ಬರೀ ಟೀಸರ್ ಅಷ್ಟೇ, ಇನ್ನು ಅಭಿ ಪಿಕ್ಚರ್ ಬಾಕಿ ಹೈ, ಬರೀ ಅಭಿ ಪಿಕ್ಚರ್ ಬಾಕಿ ಹೈ, ಬರೀ ಟೀಸರ್ಗೆ ಈ ರೀತಿಯಾಗಿ ಕಕ್ಕ ಬಿಕ್ಕಿ ಆದ್ರೆ ಹೆಂಗೆ? ಸಿನಿಮಾಗಾಗಿ ಕಾಯ್ಬೇಕ್ರಿ. ಸಿನಿಮಾ ಹೆಂಗಿದೆ, ಏನ್ ಕತೆ, ಆ ಯಶ್ ಅವರ ಲುಕ್ ಆಗಿರ್ಬೋದು, ಅವರ ಸ್ಟೈಲ್ ಆಗಿರ್ಬೋದು, ಆ ಶೇಕಿಂಗ್ ಗಾಡಿ ಆಗಿರ್ಬೋದು, ಇವೆಲ್ಲವೂ ಕೂಡ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಏನ್ರಿ ಇದು ಸಿನಿಮಾ, ಬರೀ ಟೀಸರ್ ಹಿಂಗ್ ಕೊಟ್ಟಿರೋರಲ್ರಿ ಇವರು, ಏನಿದು ನೋಡಿ. ಟೀಸರ್ ಅಪ್ಲೋಡ್ ಆದ ಕೆಲವೇ ಕೆಲವು ಗಂಟೆಗಳಲ್ಲಿ ಮಿಲಿಯನ್ ಮಿಲಿಯನ್ ವ್ಯೂಸ್ ಅನ್ನ ಪಡ್ತಿದೆ ಅಂತಂದ್ರೆ ಅದು ರಾಕಿ ಭಾಯ್ ಗತ್ತು ಅಂತಂದ್ರೆ. ಅದಕ್ಕೆ ಹೇಳಿದ್ರೆ ರಾಕಿ ಭಾಯ್ ಯಾವಾಗಲೂ ಕೂಡ ಕನಸು ಕಾಣಬೇಕು, ಕನಸು ಕಾಣಬೇಕು. ಆದ್ರೆ ಕನಸಿನ ಸುತ್ತ ನಾವೆಲ್ಲರೂ ಕೂಡ ಚೌಕಟ್ಟನ್ನ ಹಾಕೋಬಾರ್ದು. ಕನಸು ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಟ್ಕೋಬೇಕು, ಆವಾಗ ನಮ್ಮ ಯಶಸ್ಸನ್ನ ನಾವು ಕಾಣಬಹುದು ಅನ್ನುವಂಥ ಮಾತುಗಳನ್ನ ಯಶ್ ಅವರು ಯಾವಾಗಲೂ ಕೂಡ ಹೇಳ್ತಿರ್ತಾರೆ. ಬಹುಶಃ ಇವತ್ತು ಒಂದು ಕಡೆ ಗಮನಿಸ್ತಾ ಹೋದರೆ ಯಶ್ ಅವರ ಒಂದಿಷ್ಟು ಮೋಟಿವೇಶನ್ ವಿಡಿಯೋಗಳಾಗಿರ್ಬೋದು, ಅವರ ಬರ್ತ್ಡೇ ಪೋಸ್ಟರ್ಗಳಾಗಿರ್ಬೋದು, ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಸಂಭ್ರಮವನ್ನ ಅಂತಂದ್ರೆ ಪ್ರತಿ ವರ್ಷವೂ ಕೂಡ ಯಶ್ಗಾಗಿ ಕಾಯ್ತಾ ಇದ್ದಂಥ ಅಭಿಮಾನಿಗಳಿಗೆ ಯಶ್ ಅವರು ಪ್ರತಿ ವರ್ಷ ಏನಾದರೂ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಡ್ತಿರ್ತಾರೆ. ಏನಾದರೂ ಒಂದು ಸಿನಿಮಾದ ಒಂದು ಟ್ರೇಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಪೋಸ್ಟರ್ ಆಗಿರ್ಬೋದು, ಏನಾದರೂ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಒಂದು ನಂಬಿಕೆ, ಆ ನಂಬಿಕೆಯನ್ನ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ ಅಭಿಮಾನಿಗಳು. ಅದೇ ಪಾಲಿಕೆಯಲ್ಲಿ ಇದೀಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಒಂದ್ ಕಡೆ ಟೀಸರ್ ರಿಲೀಸ್ ಆಗುತ್ತೆ. ರಿಲೀಸ್ ಆಗ್ತಾ ಇದ್ದ ಹಾಗೆ ಹಾಲಿವುಡ್ ರೇಂಜಿಗೆ ಕಣ್ರಿ, ಹಾಲಿವುಡ್ ರೇಂಜಿಗೆ ಆ ಕ್ಯಾಮ್ರಾ ವಿಜುವಲ್ಸ್ ಆಗಿರ್ಬೋದು ನೋಡ್ತಾ ಹೋದ್ರೆ ಅಬ್ಬಬ್ಬಬ್ಬಬ್ಬ, ಆ ಮ್ಯೂಸಿಕ್ ಆಗಿರ್ಬೋದು, ರಾಕಿ ಭಾಯ್ ಎಂಟ್ರಿ ಆಗಿರ್ಬೋದು, ಅದರ ಜೊತೆಗೆ ಆ ಶೇಡ್ ಇದೆಯಲ್ಲ, ಆ ಮ್ಯೂಸಿಕ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದು ಕಡೆ ಸಿನಿಮಾವನ್ನ ನೋಡ್ಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಹತ್ತೊಂಬತ್ತನೇ ತಾರೀಕು ಯಾವಾಗ ಆಗುತ್ತೆ ಸಿನಿಮಾ, ಯಾವಾಗ ಹೋಗಿ ನೋಡೋದು, ಏನ್ ಕತೆ ಅನ್ನುವಂಥದ್ದು ಸಾಕಷ್ಟು ಅಭಿಮಾನಿಗಳು ಒಂದು ಕಡೆ ಕರೆ ಮಾಡಿ ಟೀಸರ್ ನೋಡಿದವರು ಏನ್ ಅನ್ಸುತ್ತೆ, ಹೇಗೆ ರಾಕಿ ಭಾಯ್ ಅವ್ರನ್ನ ಬೇರೆ ಲುಕ್ಕಲ್ಲಿ ಬೇರೆ ಆಂಗಲ್ ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಹೇಗೆ ಅನಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಕಡೆ ಮಾತಾಡ್ತಾ ಹೋಗೋಣ. ಎಲ್ಲರೂ ಕೂಡ ಒಂದಿಷ್ಟು ಕರೆ ಮಾಡಿ ನಮ್ಮ ಜೊತೆ ಮಾತನಾಡಿ ಒಂದ್ ಕಡೆ ಗಮನಿಸ್ತಾ ಹೋಗೋಣ. ನೋಡಿ, ಟೀಸರ್ ಇವತ್ತು ಬಹಳ ಅದ್ಭುತವಾಗಿ ರಿಲೀಸ್ ಆಯಿತು. ಸಿನಿಮಾ ಬರೀ ಆ ಸಿನಿಮಾ ಮೇಲೆ ಇರುವಂತ ನಿರೀಕ್ಷೆ ಮತ್ತೊಂದಿಷ್ಟು ಹೆಚ್ಚೇ ಆಗೋಗ್ಬಿಟ್ಟಿದೆ ಬರೀ ಟೀಸರ್ ನೋಡಿದಂಥ ಸಂದರ್ಭದಲ್ಲಿ. ಯಾಕಂದ್ರೆ ಬರ್ತಡೇ ಅಂತ ಅಂದಾಗ ಸಹಜವಾಗಿ ಅಭಿಮಾನಿಗಳಿಗೆ ಏನಾದರೂ ಒಂದು ಕೊಡಬೇಕು, ಗಿಫ್ಟ್ ಕೊಡಬೇಕು, ಹಂಗೆ ಕೊಡಬೇಕು ಹಿಂಗೆ ಕೊಡ್ಬೇಕಂತಲ್ಲ. ಅಭಿಮಾನಿಗಳಿಗೆ ನಾವು ಅಂತಂದ್ರೆ ನಂಬುವಂಥ ಹೀರೋ ಆಗಿರ್ಬೋದು, ನಂಬುವಂಥ ಯಾರೋ ಒಬ್ಬ ವ್ಯಕ್ತಿ ಅವರನ್ನ ಬರ್ತಡೇ ಸಂದರ್ಭದಲ್ಲಿ, ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಏನಾದರೂ ಒಂದು ವಿಶೇಷತೆಯನ್ನ ಕೊಡುವಂಥ ಕೆಲಸವನ್ನ ಮಾಡ್ತಿರ್ತಾರೆ. ಆದರೆ ರಾಕಿ ಭಾಯ್ ಹಾಗೆ, ರಾಕಿ ಭಾಯ್ ಅವರಿಗೆ ನಂಬಿದಂಥ ಅದೆಷ್ಟೋ ಅಭಿಮಾನಿಗಳೇ ಆಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು, ಇಲ್ಲಿ ಎಲ್ಲರೂ ಕೂಡ ಆಗಿರ್ಬೋದು, ರಾಕಿ ಭಾಯ್ ಅವರ ಸ್ಟೈಲು ಲುಕ್ಗೆ ಎಲ್ಲರೂ ಕೂಡ ಫಿದಾ ಆಗಿರ್ತಾರೆ. ಬಟ್ ರಾಕಿ ಭಾಯ್ ಈ ಬಾರಿ ಕೊಟ್ಟಿರುವಂಥ ಒಂದು ಗಿಫ್ಟ್ ಇದೆಯಲ್ಲ, ಅಭಿಮಾನಿಗಳು ನಿಜವಾಗ್ಲೂ ಕೂಡ ಎಲ್ಲರೂ ಅರೆ ಏನ್ರಿ ನಮ್ಮ ರಾಕಿ ಭಾಯ್ ಅವರ ಈ ಗತ್ತು. ಯಾಕಂದ್ರೆ K G F K G F two ಬಂದಂಥ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ವೈಬ್ ಇತ್ತು, ಇದೇ ರೀತಿಯಾದಂಥ ವೈಬ್ ಇತ್ತು. ಯಾಕೆ ಅಂತಂದಾಗ ಆ ಮಾಸ್ ಲುಕ್ ಅನ್ನ ಗಮನಿಸ್ತಾ ಹೋದಾಗ, ಅಂತಂದ್ರೆ ಆ ದೊಡ್ಡಮ್ಮನನ್ನ ಗಮನಿಸ್ತಾ ಹೋದಾಗ ಎಲ್ಲವೂ ಕೂಡ ಶಾಕ್ ಆಗ್ಬಿಟ್ಟಿದ್ರು. ಬಟ್ ಇದೀಗ ಬಂದಿರುವಂತ ಆ ಟೀಸರ್ನಲ್ಲಿ ಲುಕ್ ಇದೆ ಅಲ್ರಿ, ರಾಕಿ ಭಾಯ್ ಡ್ಯಾಡೀಸ್ ಹೋಮ್ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಕೂಡ ಗಮನಿಸ್ತಾ ಹೋದ್ರೆ ಎಲ್ರಿಗೂ ಕೂಡ ಒಂದು ರೀತಿಯಾಗಿ ವಾರ್ನಿಂಗ್ ಕೊಟ್ಬಿಟ್ರೆ ಅಂತಂದ್ರೆ ಸಾಕಷ್ಟು ಸಿನಿಮಾಗಳು ಆ ದಿನ ರಿಲೀಸ್ ಆಗುತ್ತೆ ಒಂದ್ ಕಡೆ, ಅದೆಲ್ಲವೂ ಕೂಡ ಬದಿಗಿಡಿ. ಬಟ್ Toxic ಮುಂದೆ ನಿಲ್ಲಕ್ಕಾಗುತ್ತೇನ್ರಿ ಕನ್ನಡ ಚಿತ್ರರಂಗವನ್ನ ತಿರುಗಿ? ಯಾಕಂದ್ರೆ ಈ ಹಿಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸ್ಯಾಂಡ್ಲ್ವುಡ್ ಅಂತಂದ್ರೆ ಎಲ್ಲರೂ ಕೂಡ ಮೂಗ್ ಮುರಿತಾ ಇದ್ರೆ, ಏನ್ ಬಿಡ್ರಿ, ಒಳ್ಳೆ ಕತೆಗಳು ಬರೋದಿಲ್ಲ, ಒಳ್ಳೆ ಸ್ಟೋರಿಗಳು ಬರೋದಿಲ್ಲ, ಒಳ್ಳೆ ಹೀರೋಗಳು ಒಂದ್ ಸರಿಯಾದಂಥ ಸಿನಿಮಾಗಳನ್ನ ಕೊಡೋದಿಲ್ಲ, ಅಭಿಮಾನಿಗಳೇ ಹಾಗೆ ಹೀಗೆ ಅಂತ ಬೇರೆ ಬೇರೆ ವುಡ್ಗಳು ಮಾತಾಡ್ತಾ ಇದ್ರು. ಬಟ್ ಇದೀಗ ನಮ್ಮ ಸ್ಯಾಂಡ್ಲ್ವುಡ್ ಅನ್ನ ಸಂಪೂರ್ಣವಾಗಿ ತಿರುಗಿ ನೋಡುವಂತೆ ಮಾಡುವಂತಿರುವಂಥದ್ದು. ಆ ತಿರುಗಿ ನೋಡಿ, ಏ ರಾಕಿ ಭಾಯ್ ರೀ, ಎಲ್ಲಿ ಹೋದರೂ ಕೂಡ, ಮುಂಬೈ ಹೋಗ್ಲಿ, ಎಲ್ಲೇ ಹೋಗ್ಲಿ, ಯಾವ ರಾಜ್ಯಕ್ಕಾದ್ರೂ ಹೋಗ್ಲಿ, ರಾಕಿ ಭಾಯ್ ಯಾರು ಅಂತಂದ್ರೆ ಅದು ನಮ್ಮ ಕನ್ನಡಿಗ, ಅದು ನಮ್ಮ ಕನ್ನಡಿಗರ ಗತ್ತು. ಕನ್ನಡ ಸಿನಿಮಾವನ್ನ ಮತ್ತೊಮ್ಮೆ ಬೆಳೆಸಬೇಕು, ಕನ್ನಡ ಸಿನಿಮಾವನ್ನ ಚಿತ್ರರಂಗದ ಮುನ್ನ ಬೆಳೆಸಬೇಕು ಅನ್ನುವಂಥ ಮನದಟ್ಟನ್ನ ಅಂತಂದ್ರೆ ನಿಜವಾಗ್ಲೂ ಕೂಡ ಟೊಂಕ ಕಟ್ಟಿ ನಿಂತಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್ ಅವರು. ಅಷ್ಟರ ಮಟ್ಟಿಗೆ ಸಿನಿಮಾವನ್ನ ಗೆಲ್ಲಿಸ್ಬೇಕು, ಸಿನಿಮಾವನ್ನ ಆ ರೀತಿಯಾಗಿ ಮಾಡಬೇಕು. ಯಾಕೆ ಬೇರೆಯವರು ಬೇರೆಯವರು ಆ ರೀತಿ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಹಾಗೆ ಮಾಡ್ತಾರೆ, ಬಜೆಟ್ ಹಾಕಿ ಹಾಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅನ್ನೋ ನೋವೇ. ನಾವು ಕೂಡ ಮಾಡ್ಬೋದ್ರಿ. ಕನ್ನಡ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ನಾವು ಕೂಡ ಮಾಡಿ ತೋರಿಸ್ಬೋದು, ಹಾಲಿವುಡ್ ರೇಂಜ್ಗೆ ನಾವು ಮಾಡಿ ತೋರಿಸ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಇದೀಗ Toxic ಮೂಲಕ ಬರ್ತಾ ಇರುವಂಥದ್ದು. Toxic ನೋಡಿ, ಒಂದ್ ಕಡೆ ಟೀಸರ್ ಅಪ್ಲೋಡ್ ಆದಂಥ ಕೆಲವೇ ಗಂಟೆಗಳಲ್ಲಿ ಹೆಂಗಾಯಿತು ಅಂತಂದ್ರೆ ಸರಿಸುಮಾರು ಇದೀಗ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಫೈವ್ ಮಿಲಿಯನ್ ವ್ಯೂಸ್ ರೀ. ಫೈವ್ ಮಿಲಿಯನ್ ವ್ಯೂಸ್ ಅಂತಂದ್ರೆ ಏನ್ರಿ ಅದು ಅಂತಂದ್ರೆ ಇಡೀ ಸೋಷಿಯಲ್ ಮೀಡಿಯಾನೇ ಒಂದ್ ಕಡೆ ಶೇಕ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಎಸ್, ಸಾಕಷ್ಟು ಅಭಿಮಾನಿಗಳು ಒಂದಿಷ್ಟು ಕರೆ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಹೋಗೋಣ. ಹಲೋ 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 ಎಸ್, ಒಂದಿಷ್ಟು ಸಂಪರ್ಕ ಕಡಿತಗೊಂಡಿರುವಂಥದ್ದು. ಹಲೋ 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 ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಮಾತಾಡ್ಸೋಣ. ಎಸ್, ಈಗಾಗಲೇ ಅಭಿಮಾನಿಗಳು ಒಂದ್ ಕಡೆ ಗಮನಿಸ್ತಾ ಹೋದ್ವಿ, ಸಾಕಷ್ಟು ಅಭಿಮಾನಿಗಳು ಒಂದ್ ಕಡೆ ಕರೆ ಮಾಡ್ತಾ ಇದ್ದಾರೆ, ಮಾತಾಡುವಂತ ಕೆಲಸವನ್ನ ಮಾಡ್ತುವಂಥದ್ದು. ಯಾಕಂತಂದ್ರೆ ಈಗ ಟೀಸರ್ ಬಗ್ಗೆ, ಯಾಕಂದ್ರೆ ಟೀಸರ್ ನೋಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಸಾಕಷ್ಟು ಜನರಿಗೆ ಕುತೂಹಲ ಇರುತ್ತೆ, ಮೂವಿ ಯಾವ ರೀತಿ ಆಗಿರ್ಬೋದು, ಯಾವ ಕಥೆಗಳ ಮೇಲೆ ಇರ್ಬೋದು ಅನ್ನೋದ್ರ ಬಗ್ಗೆ ಅವು ಕೂಡ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಲ್ಲಿ ಅಭಿಮಾನಿಗಳು ಒಂದು ಕಡೆ ಅಭಿಮಾನವನ್ನ ತೋರಿಸುವಂಥದ್ದು ಕೆಲಸ. ಸೊ ಈ ರೀತಿಯಾಗಿ. ಸೊ ಈಗ ಮತ್ತೊಂದು ಕಡೆ ಓಪನಿಂಗ್ ಫುಲ್ ಬೋಲ್ಡ್ ಲುಕ್ ನಲ್ಲಿ ಮಿಂಚಿದಂತ ರಾಕಿ ಭಾಯ್ ಒಂದು ಕಡೆ ಫುಲ್ಲು ಅಂತಂದ್ರೆ ಯಾವ ರೀತಿಯಾದಂತ ಬೋಲ್ಡ್ ಲುಕ್ ಅಂತಂದ್ರೆ ಏನ್ರಿ ಇದು, ರಾಕಿಂಗ್ ಸ್ಟಾರ್ ಯಶ್ ಅವರು ಈ ರೀತಿಯಾದಂತ ಪಾತ್ರವನ್ನ ನಿಭಾಯಿಸಿದ್ದಾರೆ. ಸೊ Toxic ಅಂತ ಅಂದಾಗ ಅದಕ್ಕೆ ತಕ್ಕಂತೆ ತೋರಿಸ್ಬೇಕಲ್ವಾ, ಅದಕ್ಕೆ ತಕ್ಕಂತೆ ಕಾಣಿಸ್ಕೊಳ್ಬೇಕಲ್ವಾ. So opening full bold look ನಲ್ಲಿ ಮಿಂಚಿದ ರಾಕಿ ಭಾಯ್ ಮತ್ತೊಮ್ಮೆ ದಾಖಲೆ ಬರೆಯೋದಕ್ಕೆ ಯಶ್ ರೆಡಿ ಆಗಿದ್ದಾರೆ. Toxic ಟೀಸರ್ ಹಿಂಗೆ, ಇನ್ನು ಸಿನಿಮಾ ಹಿಂಗೆ ರೀ. ಸೊ ಅಣ್ತಮ್ಮ ಫ್ಯಾನ್ಸ್ಗೆ ಇವತ್ತು ಹಬ್ಬದ ಊಟ ಅಂತಾನೆ ಹೇಳ್ಬೋದು. Toxic ಟೀಸರ್ಗೆ ಎಲ್ಲವೂ ವುಡ್ ಶೇಕ್ ಶೇಕ್ ಆಗೋಗ್ಬಿಡ್ತು ಇವತ್ತು, ಎಲ್ಲವೂ ಕೂಡ ಶೇಕ್. ನೋಡಿ, ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಎಲ್ಲ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಕಾಯ್ತಾ ಇದ್ದಾರೆ. ಸೊ ಈ ಸಿನಿಮಾ ಯಾವ ಬರುತ್ತೆ, ಏನ್ ಕತೆ ಅನ್ನುವಂಥದ್ದು. ಸೊ ನೋಡಿ, ಮತ್ತೊಮ್ಮೆ ದಾಖಲೆಯನ್ನ ಬರೆಯೋದಕ್ಕೆ ಯಶ್ ರೆಡಿ ಆಗಿದ್ದಾರೆ. Toxic ಟೀಸರ್ ಹೆಂಗಿದೆ, ಸಿನಿಮಾ ಹೆಂಗಿದೆ ರೀ? ಹಾಗಾದ್ರೆ ಸಿನಿಮಾ ಹೇಗಿದೆ? ಸೊ ಅಣ್ತಮ್ಮ ಫ್ಯಾನ್ಸ್ಗೆ ಇವತ್ತು ರೀತಿಯಾಗಿ ನೋಡ್ತಾ ಹೋದ್ರೆ ಹಬ್ಬದ ಊಟ. ಸೊ ಅಭಿಮಾನಿಗಳು, ಯಾಕಂದ್ರೆ ಯಾರೇ ಅಭಿಮಾನಿಗಳು ಬಂದಂತ ಸಂದರ್ಭದಲ್ಲಿ ಬೇರೆ ಬೇರೆ ಅಭಿಮಾನಿಗಳು ಕೂಡ ಇವತ್ತು ಬಹಳಷ್ಟು ಜನ ನೋಡಿರ್ತಾರೆ, ಏನ್ರಿ ಇದು Toxic ಟೀಸರ್ ಈ ರೀತಿಯಾಗಿ ಬಿಟ್ಟಿದಾರಲ್ರಿ, ಯಶ್ ಅವರ ಹುಟ್ಟು ಹಬ್ಬಕ್ಕೆ ಆ ಚಿತ್ರತಂಡ ಯಾವ ರೀತಿಯಾದಂಥ ಗಿಫ್ಟ್ ಕೊಟ್ಟಿದೆ ಅಲ್ರಿ, ಅದರ ಜೊತೆಗೆ ಯಶ್ ಅಭಿಮಾನಿಗಳಿಗೆ ಒಂದು ರೀತಿಯಾದಂಥ ಗಿಫ್ಟ್ ಕೊಟ್ಟಿದ್ದಾರಲ್ರಿ ಅಂತ ಪ್ರತಿಯೊಬ್ಬರು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಮಾತಾಡುವಂಥ ಕೆಲಸ. ಸೊ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಆ ದಾಖಲೆಯನ್ನ ಬರೆಯೋದಕ್ಕೆ, ಸೊ ನಿಜವಾಗ್ಲೂ ಕೂಡ ದಾಖಲೆ ಬರೀಲೇಬೇಕಾಗಿರುವಂಥದ್ದು. ದಾಖಲೆ ಬರೆಯೋದಕ್ಕೆ ಒಂದ್ ಕಡೆ ಯಶ್ ಅವರು ರೆಡಿ ಆಗಿದ್ದಾರೆ Toxic ಮೂಲಕ. ಅಂತಂದ್ರೆ ಕೇವಲ K G F K G F two ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕನ್ನಡ ಚಿತ್ರರಂಗವನ್ನ ಈಗಾಗಲೇ ಒಂದಿಷ್ಟು ಬೇರೆ ಲೆವೆಲ್ಗೆ ಒಯ್ದಿದ್ದಾರೆ ಅನ್ನುವಂಥ ಮಾತುಗಳು. ಬಟ್ ಇದೀಗ Toxic ಮೂಲಕ ಮತ್ತೊಂದು ಬೇರೆ ಲೆವೆಲ್ಗೆ, ಮತ್ತೊಮ್ಮೆ ಬೇರೆ ಲೆವೆಲ್ಗೆ. ಯಾಕಂತಂದ್ರೆ ಹಾಲಿವುಡ್, ಬಾಲಿವುಡ್, ಸ್ಯಾಂಡ್ಲ್ವುಡ್, ಆ ವುಡ್ಡು ಈ ವುಡ್ದವರು ಎಲ್ಲರೂ ಕೂಡ ಇದೀಗ ತಿರುಗಿ ನೋಡುವಂಗೆ, ತಿರುಗಿ ನೋಡ್ಬೇಕ್ರಿ. ಆ ರೀತಿಯಾಗಿ ಸಿನಿಮಾವನ್ನ ಕೊಡೋದಕ್ಕೆ ಯಶ್ ಅವರು ಇದೀಗ ರೆಡಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಒಂದಿಷ್ಟು ಆ ಮಾತಾಡುವಂಥ ಕೆಲಸವನ್ನ ಮಾಡುವಂತ ಈಗ. ಯಾಕಂದ್ರೆ ಸಹಜವಾಗಿ ಟೀಸರ್ ನೋಡಿದಂಥ ಸಂದರ್ಭದಲ್ಲಿ ಅವರಲ್ಲಿ ಕೂಡ ಒಂದಿಷ್ಟು ಕುತೂಹಲ ಇರುತ್ತೆ. ಸೊ ಯಾವ ರೀತಿಯಾಗಿದೆ ಯಶ್ ಅವರ ಲುಕ್ಕು, ಯಾವ ರೀತಿಯಾಗಿ ಇಷ್ಟ ಆಯಿತು, ಸೊ ಮೊದಮೊದಲಿಗೆ ಈ ಒಂದಿಷ್ಟು ಈ ಟೀಸರ್ ನೋಡಿದಂಥ ಸಂದರ್ಭದಲ್ಲಿ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಜನರಿಗೆ ಒಂದಿಷ್ಟು ಮಾತಾಡುವ ಮೂಲಕ ಕುತೂಹಲವನ್ನ ಕೆರಳಿಸುವಂತ ಕೆಲಸ ಆಗ್ತಾ ಇದೆ. ಸೊ ಹಾಗಾಗಿ ಸೊ ಈಗ ಮತ್ತೊಂದು ಕಡೆ ಹಾಲಿವುಡ್ ಗ್ಯಾಂಗ್ ಸ್ಟಾರ್ ಲುಕ್ ನಲ್ಲಿ Toxic ಅನ್ನುವಂಥದ್ದು ನೋಡಿ. ಈ ಹಾಲಿವುಡ್ ಗ್ಯಾಂಗ್ ಸ್ಟಾರ್ ಏನಿದೆಯಲ್ಲ ಆ ಲುಕ್ ನಲ್ಲಿ Toxic ಸಿನಿಮಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಎದ್ದು ಕಾಣ್ತಾ ಇದೆ. Toxic ನಲ್ಲಿ ಯಶ್ ಪವರ್ ಪ್ಯಾಕೆಟ್ ಲುಕ್ ಅನ್ನ ರಿವೀಲ್ ಆಗಿದೆ ಸಂಪೂರ್ಣವಾಗಿ. ಸೊ ಬರ್ತ್ಡೇ ದಿನವೇ ಅಭಿಮಾನಿಗಳಿಗೆ ಟೀಸರ್ ಗಿಫ್ಟ್ ಅನ್ನ ಕೊಡಲಾಗಿದೆ. ನಲವತ್ತನೇ ವಸಂತಕ್ಕೆ ಕಾಲಿಟ್ಟಂತ ರಾಕಿಂಗ್ ಸ್ಟಾರ್ ಯಶ್ ಅವರು, ರಾಯ್ ಆಗಿ ಅಬ್ಬರಿಸಿದ rocking star Yash, daddy's home dialogue ನಲ್ಲಿ ಯಶ್ ಫುಲ್ ಖದರು. ನೋಡಿ, Toxic ನಲ್ಲಿ ಹಾಲಿವುಡ್ ಟೆಕ್ನಾಲಜಿ ಅಬ್ಬರ ಒಂದು ಕಡೆ, ಜಬರ್ದಸ್ತ್ ಟೀಸರ್ ನೋಡಿ ಅಭಿಮಾನಿಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳಿರುವಂತಹ ಸಿನಿಮಾ ಇದು Toxic ಸಿನಿಮಾ. ಸೊ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಇಲ್ಲಿ ಜಬರ್ದಸ್ತ್ ಟೀಸರ್ ನೋಡಿ ಅಭಿಮಾನಿಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಡ್ಯಾಡೀಸ್ ಹೋಮ್ ಡೈಲಾಗ್ ನಲ್ಲಿ ಎಷ್ಟು ಒಂದ್ ಕಡೆ ಕದರ್ ಇದೆಯಲ್ಲ, ಆ ಲುಕ್ ಇದೆಯಲ್ಲ, ಆ ನೋಡುವಂತ ಸ್ಟೈಲ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ಸೊ ರಾಯ್ ಆಗಿ ಅಬ್ಬರಿಸಿದಂತ ರಾಕಿಂಗ್ ಸ್ಟಾರ್ ಯಶ್ ಅವರು ಸೊ ಇಲ್ಲಿ ಈ ಸಿನಿಮಾದಲ್ಲಿ ಒಂದು ಕಡೆ ರಾಯ್ ಆಗಿ ಅಬ್ಬರಿಸಿದ್ದಾರೆ. ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ನಲವತ್ತು ವರ್ಷಕ್ಕೆ ವಸಂತಗೆ ಕಾಲಿಟ್ಟಿರುವಂತಹ ರಾಕಿಂಗ್ ಸ್ಟಾರ್ ಯಶ್ ಅವರು ಈ ಹಿಂದೆ ಸಿನಿಮಾಗಳನ್ನ ನೋಡ್ತಾ ಹೋದಾಗ ಅವರು ಹಿಂದೆ ಒಂದಿಷ್ಟು ಸಿನಿಮಾಗಳು, ಸೊ ಗೂಗ್ಲಿ ಆಗಿರ್ಬೋದು, ಅಣ್ತಮ್ಮ ಒಂದು ಕಡೆ ಗಮನಿಸ್ತಾ ಹೋದ್ರೆ ರಾಜಾ ಹುಲಿ ಆಗಿರ್ಬೋದು, ಸೊ ಮಾಸ್ಟರ್ ಪೀಸ್ ಆಗಿರ್ಬೋದು, ಸೊ ಕಿರಾತಕ ಆಗಿರ್ಬೋದು. ಸೊ ಒಂದಾದ್ಮೇಲೆ ಒಂದು ಸಿನಿಮಾಗಳು ಹಿಟ್ ಮೇಲೆ ಹಿಟ್ಟು, ಹಿಟ್ ಮೇಲೆ ಹಿಟ್ಟು ಕೊಡುವಂಥ ಸಿನಿಮಾವನ್ನ ರಾಕಿ ಭಾಯ್ ಮಾಡ್ತಾರೆ.